ನಮಸ್ಕಾರ ವೀಕ್ಷಕರೇ, Vishwa Darshan ಡಿಜಿಟಲ್ ಕಂಟೆಂಟ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸಭೆಯಲ್ಲಿ ಗದ್ದಲವೋ ಗದ್ದಲ. ಮಿತಿ ಮೀರಿದ ಗಲಾಟೆಯ ಮಧ್ಯದಲ್ಲಿ ಸಂಘದ ರಾಜ್ಯಾಧ್ಯಕ್ಷರು ದಿಗ್ಭ್ರಮೆಯಾದರು. ಮೌನವಾಗಿಯೇ ಎಲ್ಲವನ್ನ ಆಲಿಸಿದ ಗದಗ ಜಿಲ್ಲಾ ಅಧ್ಯಕ್ಷ ಹಾಗೂ ನೂತನ ರಾಜ್ಯ ಉಪಾಧ್ಯಕ್ಷ ಬಸವರಾಜ್ ಬಳ್ಳಾರಿ ಶಾಂತತೆ ಕಾಪಾಡಲಿ ಎಂದು ನೌಕರರಲ್ಲಿ ಮನವಿ ಮಾಡಿದರು. ಒಟ್ಟಿನಲ್ಲಿ ಗದ್ದಲದ ವಾತಾವರಣದಲ್ಲಿಯೇ ರಾಜ್ಯ ಕಾರ್ಯಕಾರಿಣಿ ಸಭೆ ಜರುಗಿದಂತಾಯಿತು.
ಇಲ್ಲೇ ಬಂತಿದ್ ಯಾರು ಪ್ರೆಸ್ನವ್ರು ನಮಗೆ ಹ್ಮ್ ಅವ್ರಿಗೆ ನ್ಯೂಸ್ ಚಲೋ ಸಿಕ್ಕೈತಿ.
ಹಲೋ ಸರ, ಗದಗ ಜಿಲ್ಲೆಯಿಂದ ಜಿಲ್ಲಾಧ್ಯಕ್ಷರು ಬಹಳ ಶ್ರಮ ಪಟ್ಟು ಈ ಕಾರ್ಯಕಾರಿಣಿ ಸಭೆ ಮಾಡಿದಾರ. ದಯಮಾಡಿ ನಿಮ್ದು ಏನೇ ಇದ್ರೂ ಕೂಡ ಅಲ್ಲಿ ಬೆಂಗಳೂರಾಗ ಗುದ್ದಾಡ್ರಿ. ಇದು ಗದಗ ಜಿಲ್ಲೆ, ಇಲ್ಲಿ ಗುದ್ದಾಡುವ ಹಕ್ಕು ನಿಮಗಿಲ್ಲ. ನಾವು ಇಲ್ಲಿ ಬೆಳತನ ನಿಂತ್ಗೆಟ್ಟು ಎಲ್ಲಾ ಪದಾಧಿಕಾರಿಗಳು ಸೇರ್ಕೊಂಡು ಮಾಡೀವಿ. ಇದು ನಮ್ಮ ಸ್ವಾಭಿಮಾನದ ಹಕ್ಕು. ನೀವು ಬೆಂಗಳೂರಾಗ ಗುದ್ದಾಡ್ರಿ, ಇಲ್ಲಿ ಬಂದು ಎದಕ್ ಗುದ್ದಾಡ್ತೀರಿ? ಇದ ಗದಗ ಜಿಲ್ಲೆಗೆ ಅಪಮಾನ ಮಾಡಂಗ್ ನೀವು. ಖಜಾಂಚಿಗಳಲ್ಲಿ ವಿನಂತಿ ನಮ್ದು, ನಿಮ್ದೇನಿದ್ರು ಅಲ್ಲಿ ಗುದ್ದಾಡ್ರಿ. ಇದೊಂದು ಶಾಂತತೆ ಊರು, ದಯಮಾಡಿ ನಿಮ್ ಕೈ ಮುಗಿದು ಕೇಳ್ಕೊಂತೀವಿ, ಸಭೆ ಮಾಡ್ರಿ.
ದಾನಪ್ಪ ಗೌಡ್ರ ಹೆಂಗ್? ಹೌದ್ರಿ, ಪಾಪ ರಾತ್ರಿ ಬೆಳತನ ಕೊಡೋಣ ವಾರಗಟ್ಲೆ ಮಾಡ್ಯಾರ್ರಿ. ಒಂದೊಂದ್ ವಾರ ಗಂಟ್ಲೆ. ಅಲ್ಲ, ನಿನ್ನೆ ನಿದ್ದಿಲ್ಲ ಅವ್ರು, ಎಲ್ಲ ಇಲ್ಲೇ ಅದಾರ. ಇಲ್ಲ, ಅಲ್ಲೇ ಅದ ನೋಡು. ಫೋಟೋ ಬಿಡ್ರಿ ಅವ್ರ.
ಸರ್, ದಯವಿಟ್ಟು ದಯವಿಟ್ಟು.
ಆಗಿ ಬಂದಿದ್ದೆ ನಾನು. ಓಕೆ, ಈ ವಿಷಯ ನಮಗೆ ಗೊತ್ತಿಲ್ಲ, ನಿಮ್ದು ಏನು ವಿಷಯ ಭಿನ್ನಾಭಿಪ್ರಾಯ ಇದೆ, ನಮ್ಗೆ ಏನಿದೆ ಗೊತ್ತಿಲ್ಲ. ಬಟ್ ವೇದಿಕೆ ಇದೆ, ತಾವೆಲ್ಲರೂ ಹಿರಿಯರಿದ್ದೀರಿ, ರಾಜ್ಯ ಮಟ್ಟದ ಪ್ರತಿನಿಧಿಗಳಿದ್ದೀರಿ. ಅದೇನಿದ್ರು ಶಾಂತವಾಗಿ ಕುಂತು ಮಾತಾಡ್ಕೊಂಡು ಸರಿ ಮಾಡ್ಕೊಳ್ಳಿ. ವೇದಿಕೆ ಮೇಲೆ ಈ ರೀತಿ ಮಾತಾಡೋದು ಸರಿ ಕಾಣಲ್ಲ. ಪೊಲೀಸರಾಗಿ ನಾವು ಬಂದು ಇಲ್ಲಿ ನಿಮ್ಗೆ ಹೇಳುವಂಥದ್ದು ಏನೂ ಇಲ್ಲ. ಇಲ್ಲಿ ಜಗಳ ಮಾಡಬೇಡ್ರಿ ಅಂತ ಹೇಳ್ತಾ ಇದೀವಿ. ದಯವಿಟ್ಟು ಶಾಂತತೆಯನ್ನು ಕಾಪಾಡಿಕೊಂಡು ನಿಮ್ಮ ಕಾರ್ಯಕ್ರಮನ ಚೆನ್ನಾಗಿ ಮಾಡ್ಕೊಂಡು ಮುಗಿಸ್ಕೊಳ್ಳಿ ಅಷ್ಟೇ. ನಾನು ಇವರು ಯಾರು ನಮ್ಮ ಗದಗ ಜಿಲ್ಲಾ ಬಸವರಾಜ್ ಬಳ್ಳಾರಿ ಅವ್ರ ಪರವಾಗಿ ಇಲ್ಲಿ ಬಂದಿದ್ದೆ. ತಾವು ಅಧ್ಯಕ್ಷರ ಅಪ್ಪಣೆ ಕೊಟ್ರೆ ಎರಡು ನಿಮಿಷ ಮಾತಾಡ್ತೀನಿ, ಎರಡೇ ಎರಡು ನಿಮಿಷ. ನಿಮಗೆ ಯಾರಿಗೂ ಸಂಬಂಧ ಇರದೇ ಇರುವಂತ ವಿಚಾರ ಇದು. ದಯವಿಟ್ಟು ಏನಂತಂದ್ರೆ, ನಾವೆಲ್ಲರೂ ಅತಿ ಹೆಚ್ಚು ಮೊಬೈಲ್ ಅನ್ನ ಬಳಕೆ ಮಾಡ್ತಾ ಇದ್ದೀವಿ. ಸ್ವಲ್ಪ ಮಾತಾಡಬೇಡಿ, ನೀವು ಮಾತಾಡಿದ್ರೆ ನನಗೆ ಕಾನ್ಸಂಟ್ರೇಟ್ ಮಾಡಿ ಹೇಳಲಿಕ್ಕೆ ಆಗಲ್ಲ. ದಯವಿಟ್ಟು ಶಾಂತವಾಗಿರಿ ಎಲ್ಲರೂ. ನಿಮ್ ನಿಮ್ಮಲ್ಲಿ ಏನಿದೆ ನೀವು ಕುಂತು ಮಾತಾಡ್ಕೊಳ್ಳಿ ದಯವಿಟ್ಟು. ಇಷ್ಟೆಲ್ಲ ರಾಜ್ಯ ಮಟ್ಟದ ಪ್ರತಿನಿಧಿಗಳಿದ್ರಿ, ಮತ್ತೆ ಹೇಳಿಸ್ಕೋಬೇಡ್ರಿ ದಯವಿಟ್ಟು. ಮತ್ತೆ ಕೂಗಾಟ ಇದು ಚೀರಾಟ ಮಾಡಕ್ ಹೋಗ್ಬೇಡಿ. ಶಾಂತವಾಗಿ ಮಾಡ್ಕೊಂಡು ನಿಮ್ ಕಾರ್ಯಕ್ರಮ ಮುಗಿಸ್ಕೊಳ್ಳಿ. ತಮ್ಮೆಲ್ಲರ ಅನುಮತಿಯೊಂದಿಗೆ ಒಂದ್ ಎರಡೇ ಎರಡು ನಿಮಿಷ ಮಾತಾಡ್ತೀನಿ, ಜಾಸ್ತಿ ಮಾತಾಡಲ್ಲ. ಈಗ ಈ ರೀತಿ ಆಗಿರೋದ್ರಿಂದ ನಮ್ಮಲ್ಲಿನೂ ಅದು ಮೂಡ್ ಔಟ್ ಆಗಿಬಿಡ್ತದೆ, ವಿಷಯ ಎಲ್ಲ ಹಸ್ತಾಂತರ ಆಗಿಬಿಡ್ತದೆ. ಎರಡೇ ಎರಡು ನಿಮಿಷ. ಇವತ್ತು ನಾವು ಪ್ರತಿಯೊಬ್ಬರು ನಮ್ಮ ಆಸ್ತಿಯನ್ನ ಎಲ್ಲಿ ನೋಡ್ತಾ ಇದ್ದೇವೆ ಅಂತಂದ್ರೆ ಮೊಬೈಲ್ ಒಳಗೆ ನೋಡ್ತಾ ಇದೀವಿ.